ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿ, ಬ್ಯಾಟರಾಯನಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಜೆ.ಶ್ರೀನಿವಾಸ್ ರವರ ಜನ್ಮದಿನದ ಪ್ರಯುಕ್ತ ಸ್ವಗ್ರಾಮ ಕೋಡಗಲಹಟ್ಟಿಯಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕರು, ಪರಿಸರವಾದಿಗಳು, ಉದ್ಯಮಿಗಳಾದ ಸನ್ಮಾನ್ಯ ಶ್ರೀ ಬಿ ಗುಣರಂಜನ್ ಶೆಟ್ಟಿರವರು ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡರು, ಜೈ ಕರ್ನಾಟಕ ಅಭಿಮಾನಿಗಳು, ಕಾರ್ಯಕರ್ತರು, ಬಂಧು ಬಳಗದವರು, ಸ್ಥಳೀಯರು ಮಾನ್ಯ ಜೆ.ಶ್ರೀನಿವಾಸ್ ರವರಿಗೆ ಸನ್ಮಾನಿಸಿ ಅಭಿನಂದಿಸಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ವೇಳೆ ಜೆ.ಶ್ರೀನಿವಾಸ್ ರವರು ಮಾತನಾಡಿ, ಜನ್ಮದಿನದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ, ಸಸಿ ನೆಡೋ ಕಾರ್ಯಕ್ರಮ ಸೇರಿದಂತೆ ಹಲವು ಸೇವಾ ಕಾರ್ಯಗಳು ಮತ್ತು ಪರಿಸರ ಸ್ನೇಹಿ ಕಾರ್ಯಕ್ರಮಗಳ ಮೂಲಕ ಜನ್ಮದಿನವನ್ನು ಸರಳ ಮತ್ತು ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸಿಕೊಳ್ಳಲಾಗಿದೆ ಎಂದರು.
ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ನಾವು ಫ್ಯಾಮಿಲಿ ಪೂರ್ತಿಯಾಗಿ ಒಂದು ಸಮಾಜ ಸೇವೆ ಮಾಡೋದರಲ್ಲಿ ತೊಡಗಿಸ್ಕೊಂಡು ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿ ಮತ್ತು ಕರ್ನಾಟಕ ರಾಜ್ಯ ಕುಸ್ತಿ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತೀವಿ. ಇಲ್ಲಿ ಲೋಕಲ್ಲೂ ಕೂಡ ನಾವು ಸಮಾಜ ಸೇವೆ ಮಾಡೋದ್ರ ಮುಖೇನ ಶಾಲೆಗಳಿಗಿರ್ಬೋದು, ಅನಾಥಾಶ್ರಮಕ್ಕಿರ್ಬೋದು, ದೇವಾಲಯಗಳಿಗಿರ್ಬೋದು, ಏನು ದಿನನಿತ್ಯದ ವಸ್ತುಗಳು ಅವಶ್ಯಕತೆ ಇರ್ತದೆ, ಅದನ್ನು ಇವತ್ತು ಕೊಡೋದ್ರ ಮುಖೇನ ಬೆಳಗ್ಗೆಯಿಂದ ಪ್ರಾರಂಭವಾಗಿ ಇವತ್ತು ರಾಜಕೀಯ ವ್ಯಕ್ತಿಗಳಿರ್ಬೋದು, ಬೇರೆ ಬೇರೆ ಸಂಘಟನೆಯ ಸಂಘಟನಾಗಾರರಿರ್ಬೋದು, ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ಎಲ್ಲ ಕೂಡ ನಮಗೆ ಇವತ್ತು ವಿಶ್ವಾಸ ಇಟ್ಟು ನಮ್ಮ ಮೇಲೆ ಒಂದು ಭರವಸೆಯನ್ನು ಇಟ್ಟು ಬಂದು ನಮಗೆ ಶುಭ ಕೋರ್ತಿದ್ದಾರೆ. ಅವರ ಶುಭ ಕೋರುವಂಥ ಆ ಪ್ರೀತಿಗೆ ನಾನು ಆಭಾರಿಯಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಳಗಿಂದ ಏನೇನು ಕಾರ್ಯಕ್ರಮ ಆಯಿತು?
ತರಗತಿವರೆಗೂ ಓದಿದಂಥ ಗೌರ್ಮೆಂಟ್ ಸ್ಕೂಲಲ್ಲಿ ಇವತ್ತು ಅಲ್ಲಿನ ಮಕ್ಕಳಿಗೆ ಹಾಲು ಕುಡಿಲಿಕ್ಕೆ ಒಂದು ಜಗ್ಗುಗಳನ್ನು ಬೇಕು ಅಂತ ಹೇಳಿದರು. ಆ ಜಗ್ಗು ಗ್ಲಾಸನ್ನು ಕೊಡೋವಂಥ ಕೆಲಸ ಮಾಡಿ, ಏನಂದರೆ ನಾನು ಪ್ರತಿ ವರ್ಷ ಒಂದು ನನ್ನ ಬರ್ತಡೆಗೆ ಯಾವುದಾದ್ರೂ ಒಂದು ರೀತಿಯ ಒಂದು ವಸ್ತು ಅಲ್ಲಿ ಪ್ರಯೋಜನಕ್ಕೆ ಆಗೋಂಥ ಸೇವೆಯಲ್ಲಿ ನಮ್ಮ ಸ್ಕೂಲಲ್ಲೇ ಮಾಡೋವಂಥ ಕೆಲಸ ಮಾಡ್ತೀವಿ. ಇವತ್ತು ಕೂಡ ಆ ಸೇವೆಯನ್ನು ಮಾಡಿ ಇವತ್ತು ಇಲ್ಲಿ ಬಂದು ಈ ಹಬ್ಬವನ್ನು ಮಾಡ್ತೀವಿ.
ಯಾರೆಲ್ಲ ಪ್ರಮುಖ ಶುಭಾಶಯಗಳು?
ಇವತ್ತು ಅದನ್ನೇ ಹೇಳಿದ್ನಲ್ಲ, ಇವತ್ತು ನಮ್ಮ ಖ್ಯಾತ ನಟಿ ಅನುಷ್ಕಾ ಶೆಟ್ಟಿರವರ ಸಹೋದರ, ನಮ್ಮ ಭಾರತ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಕುಸ್ತಿ ಸಂಘದ ಅಧ್ಯಕ್ಷರು, ಅದೇ ರೀತಿ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಬಿ ಗುಣರಂಜನ್ ಶೆಟ್ಟಿರವರು, ಖ್ಯಾತ ನಿರ್ದೇಶಕರಾದಂಥ ಗುರುಕಿರಣ್ ಅವರು, ಅದೇ ರೀತಿ ಬೇರೆ ಬೇರೆ ಸಂಘಟನೆಗಳು, ವಿವಿಧ ಸಂಘಟನೆ ಇವತ್ತೇನು ರಕ್ಷಣಾ ವೇದಿಕೆ ಇರ್ಬೋದು, ಜಯ ಕರ್ನಾಟಕ ಇರ್ಬೋದು, ಅದೇ ರೀತಿ ರಂಗ ಕಲಾ ತಂಡದವರು ಇರ್ಬೋದು, ರಾಜಕೀಯದವರು ಇರ್ಬೋದು, ಎಲ್ಲ ಪ್ರತಿಯೊಬ್ಬರು ಇವತ್ತು ಮಹಿಳಾ ಘಟಕದವರು ಇರ್ಬೋದು, ಸುಮಾರು ಜನ ಬಂದು ನಮಗೆ ವಿಶಸ್ನ ಕೋರ್ತಿದ್ದಾರೆ. ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ ಅಂತೇಳಿ ಈ ಮೂಲಕ ತಮ್ಮ ಹತ್ರ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷಗಳು ಹಾಗೂ ನನ್ನ ಆತ್ಮೀಯರು ಆದಂಥ ಶ್ರೀನಿವಾಸ್ ಅವರ ಜನ್ಮದಿನದ ಈ ಸುಸಂದರ್ಭದಲ್ಲಿ ಅವರಿಗೆ ಶುಭಾಶಯನ್ನು ಕೋರೋದ್ರ ಮುಖಾಂತರ ಅವರು ಇಡೀ ಕರ್ನಾಟಕದಲ್ಲಿ ಇವತ್ತು ಸಂಘಟನೆ ಕಟ್ಟುವ ಜವಾಬ್ದಾರಿ ಇಟ್ಕೊಂಡು ಎಲ್ಲ ಕಡೆ ರಾಜ್ಯಾದ್ಯಂತ ಓಡಾಡಿ ಸಂಘಟನೆಯನ್ನು ಕಟ್ತಾ ಇದ್ದಾರೆ. ಅದರ ಜೊತೆಗೆ ಪಕ್ಷದಲ್ಲೂ ಸಹ ಅವರು ಗುರುತಿಸ್ಕೊಂಡು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಾಮಾಜಿಕ ಕಳಕಳಿಯನ್ನು ಹೊತ್ತು ಕೆಲಸವನ್ನು ಮಾಡ್ತಕ್ಕಂಥ ಶ್ರೀನಿವಾಸ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವರಿಂದ ಮುಂದೆ ಏನು ಅನಿಸಿಕೆಗಳಿದ್ದಾವೆ ಎಲ್ಲ ಈಡೇರಲಿ ಅಂತ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಡ್ತಾ ಶುಭ ಕೋರ್ತೀನಿ.
ಅಧ್ಯಕ್ಷರು ಇಷ್ಟೆಲ್ಲ ಜವಾಬ್ದಾರಿಗಳನ್ನು ಹೊತ್ತು ಇಡೀ ರಾಜ್ಯ ಪ್ರವಾಸ ಮಾಡಿ ತಮ್ಮದೇ ಆದ ಒಂದು ವಿಶಿಷ್ಟ ರೀತಿಯ ಹೋರಾಟಗಳನ್ನು ಅಳವಡಿಸ್ಕೊಂಡು ಎಲ್ಲ ರಾಜ್ಯದ ಪ್ರಮುಖರನ್ನು ಸಂಘಟನೆಯನ್ನು ನಡೆಸ್ತಾ ಇರ್ತಕ್ಕಂಥ ಶ್ರೀನಿವಾಸರವರಿಗೆ ನಾವು ವೈಯಕ್ತಿಕವಾಗಿ ಮತ್ತು ಸಂಘಟನಾತ್ಮಕವಾಗಿ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ದೇವರವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಉನ್ನತ ಸ್ಥಾನಗಳನ್ನು ಅವರು ಅಲಂಕರಿಸಲಿ ಅಂತ ಆಶಿಸ್ತೇವೆ.